ಸ್ನೇಹಿತರೆ ನೋಡ್ರಿ, ಹೆಸರು ಕಾಳು ತಡ್ಕ ಏನು ಸಖತ್ತಾಗಿ ಬಂದೈತಿ, ನೋಡಿದ್ರೆ ಬಾಯಿ ನೀರು ಬರತ್ತೆ, ತಿನ್ಬೇಕು.
ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನೋಡ್ರಿ ನಾನೊಂದು ಒಳ್ಳೆಯ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ. ಏನಪ್ಪ ಅಂದರೆ ಹೆಸರು ಕಾಳಿನ tadka. ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಮಸ್ತಾಗಿ ಯಮ್ಮಿಯಾಗಿ ಬಂದೈತಿ. ನಮ್ಮ ಉತ್ತರ ಕರ್ನಾಟಕ ಸೈಡೊಂದು ಪಲ್ಯ ಅಂತಲೇ ಹೇಳ್ಬೋದು ರೀ ಇದನ್ನು. ಆಮೇಲೆ ಎಲ್ಲದಕ್ಕೂ ಕಟುಕು ರೊಟ್ಟಿ, ಬಿಸಿ ರೊಟ್ಟಿ, ಚಪಾತಿ, ಮುದ್ದೆ ಎಲ್ಲದಕ್ಕೂ ಹೇಳಿ ಮಾಡಿಸಿದ್ದು ಕಾಂಬಿನೇಷನ್ನು ಜ ಸಖತ್ತಾಗಿರ್ತೈತಿ. ಒಂಚೂರು ತುಪ್ಪ ಸೇರ್ಸ್ಕೊಂಡು ತಿಂದುಬಿಟ್ರಂತೂ ಅಮೃತ ತಿನ್ನಂಗಾಗತ್ತೆ. ಬರೀ ಈ ರೆಸಿಪಿನ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡ ಸ್ನೇಹಿತರೆ. ಹೊಸದಾಗಿ ನೋಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಮೊದಲಿಗೆ ಈಗ ನಾನು ಹೆಸರು ಕಾಳು ಕುದಿಸಿಟ್ಕೊಂಡಿನಿ ಸ್ನೇಹಿತರೆ. ಈಗ ನಾನು ಮಡಿಕೆ ಒಳಗೆ ಮಾಡಾಕತ್ತೀನಿ. ಮನೆಯಲ್ಲಿ ಏನು ಮಣ್ಣಿನ ಮಡಿಕೆ ಯೂಸ್ ಮಾಡಾಕತ್ತೀನಿ. ಹಾಗಾಗಿ ಇವತ್ತು ಕೂಡ ಈ tadka recipe ನ ಇದ್ರೊಳಗೆ ಮಾಡೋಣ ಅಂತೇಳಿ ಇದ್ರಾಗ ಮಾಡಾಕತ್ತೀನಿ ನೋಡಿರಿ. ಇಲ್ಲಿ ನೋಡ್ತಿರ್ಬೋದು ನೀವು, ನಾನು ಹೆಸರು ಕಾಳನ್ನ ಸ್ವಲ್ಪ ಉಪ್ಪು ಹಾಕಿ ಒಂಚೂರು ಅರಿಶಿನ ಹಾಕಿ ಕುದಿಸಿ ಇಟ್ಕೊಂಡೀನಿ ರೀ. ಈ ಥರ ಕುದಿಸಿ ಇಟ್ಕೊಂಡ್ರಿ. ಅದಕ್ಕೆ ಏನೇನು ಬೇಕು ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ಶುಂಠಿ ಜಜ್ಜಿ ಇಟ್ಕೊಂಡೀನಿ, ಒಣ ಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಕರಿಬೇವು ಕೂಡ, ಇದಿಷ್ಟು ಒಗ್ಗರಣೆಗೆ. ಇಲ್ಲೇನೈತಲ್ರಿ ತರಕಾರಿ ಅನ್ನೋಕ್ಕೇನು ಒಂದು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೀನಿ, ಒಂದು ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ ಇಷ್ಟೇ. ಮತ್ತು ಹಸಿ ಮೆಣ್ಸಿನ್ಕಾಯಿನ ಸೀಳಿ ಹಾಕೋರಿ, ಒಣ ಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ರಿ, ಹಸಿ ಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ಹಾಕೋರಿ, ಮಸ್ತಾಗತ್ತೆ. ಎರಡು ಹಾಕೋದ್ರಿಂದ ಟೇಸ್ಟು ಚಲೋ ಬರ್ತೈತೆ ಅಂತೇಳಿ. ಇಲ್ಲ ನಿಮ್ಗೆ ಅಷ್ಟು ಖಾರ ಬೇಡ ಅಂದರೆ ಯಾವುದಾದ್ರೂ ಒಂದು ಸ್ಕಿಪ್ ಮಾಡ್ಕೋಬೋದು. ಈಗ ಏನದು ಮಡಿಕೆಗೆ ಫಸ್ಟಿಗೆ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಸಾಸಿವೆ ಹಾಕಿ ಚಟಪಟ ಸಿಡಿಯೋವರೆಗೆ ಬಿಡ್ಬೇಕು ಸ್ನೇಹಿತರೆ. ಈಗ ಚಟಪಟ ಅಂದಮೇಲೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಮೆಣ್ಸಿನ್ಕಾಯಿ ಏನು ಹೆಚ್ಚಿಟ್ಕೊಂಡಿದ್ವಲ್ರಿ ಅದು ಇಷ್ಟನ್ನು ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡು ಅದನ್ನ ಪೂರ್ತಿ ಕಲರ್ ಚೇಂಜ್ ಆಗೋವರೆಗೆ, ಅಂದರೆ ಸಾಫ್ಟ್ ಆಗಿರಬೇಕು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು. ಹಸಿಮೆಣ್ಸಿನ್ಕಾಯಿ ಹಸಿದಿರೋದ್ರಿಂದ ಅದು ಸ್ವಲ್ಪ ಫ್ರೈ ಆಗಲ್ಲ ರೀ ಎಣ್ಣೆಗ, ಇಲ್ಲಾಂದ್ರೆ ಏನದು ಆ್ಯಸಿಡಿಟಿ ಅದು ಆಗೋ ಚಾನ್ಸ್ ಇರ್ತೈತಿ. ಹಸಿಮೆಣ್ಸಿನ್ಕಾಯಿ ಕೆಲವೊಂದು ಮಂದಿಗೆ ಆಗಲ್ಲ, ಹಾಗಾಗಿ ಅದನ್ನ ಸರಿಯಾಗಿ ಫ್ರೈ ಮಾಡ್ಕೋರಿ. ಮೆಣ್ಸಿನ್ಕಾಯಿ ಕೂಡ ಫ್ರೈ ಆಗಿರಬೇಕು, ಆ ಥರ ಫ್ರೈ ಮಾಡಿಕೊಂಡು ಸ್ವಲ್ಪ ಬೇಗ ಫ್ರೈ ಆಗ್ಬೇಕನ್ನಾಗಿದ್ರೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿರಿ, ಬೇಗ ಕಲರ್ ಚೇಂಜ್ ಆಗುತ್ತೆ. ಇದೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿಂದ ಸರಿಯಾಗಿ ಒಂದು ಸರಿ ಎಲ್ಲನೂ ಮಿಕ್ಸ್ ಮಾಡ್ಕೋರಿ, ಬೇಗ ಫ್ರೈ ಆಗುತ್ತೆ. ನಮ್ಮ ಮಣ್ಣಿನ ಮಡಿಕೆ ಆಗಿರೋದ್ರಿಂದ ಸ್ವಲ್ಪ ತಡ ಆಗಾಕತ್ತೈತೆ ಅಷ್ಟೆ. ಆಮೇಲೆ ಈಗ ಟೊಮೆಟೊ ಹಣ್ಣು ಹಾಕೊಂಡು ನೋಡಿರಿ, ಇದನ್ನು ಮೆತ್ತಗಾಗೋವರೆಗಿನ ಅವುಗಳ ಜೊತೆ ಸೇರಿಸಿ ಚಲೋತ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಟೊಮೆಟೊ ಹಣ್ಣು ಸಾಫ್ಟ್ ಆಗ್ಬೇಕು ಅಂದರೆ ಇದು tadka ಅಂದ್ರೆ ಹೆಂಗೆ ಗೊತ್ತು ರೀ, ಇದಕ್ಕೆ ನಾವು ಹುಣ್ಸೆ ಹುಳಿ ಹಾಕಾಕತ್ತಿಲ್ಲ ಏನಿಲ್ಲ. ಹಾಗಾಗಿ ಏನು ಟೊಮೆಟೊ ಹಣ್ಣು ಹಾಕಿರ್ತೇವೆ ಅವು ಮೆತ್ತಗಾಗಿ ಅದ ಟೇಸ್ಟ್ ಬಿಡೋವರೆಗಿನ ಅದನ್ನ ಫ್ರೈ ಮಾಡಬೇಕಾಗುತ್ತೆ. ಅಂದಾಗ ಹದವಾಗಿ ಬರ್ತಾ ರುಚಿ ಮಸ್ತಾಗತ್ತೆ. ಏನದು ಅಡುಗೆದು ರುಚಿ ಅನ್ನೋದು ಇರುತ್ತಲ್ಲ, ಸಖತ್ತಾಗಿ ಬರ್ತೈತಿ. ಈಗ ನೋಡಿರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈಗ ಹಾಕ್ಕೊಂಡೀನಿ, ಯಾಕಂದ್ರೆ ಬೇಗ ಹಾಕಿಬಿಟ್ರೆ ಅದು ಕಪ್ಪಾಗೋ ಚಾನ್ಸ್ ಇರುತ್ತೆ ನಾವು. ಹಾಗಾಗಿ ನಾನು ಹೇಗೂ ಇಷ್ಟನ್ನು ಒಳ್ಳೆ ಇನ್ನೊಂದು ಸರಿ ಫ್ರೈ ಮಾಡ್ಬೇಕಲ್ರಿ. ಹಾಗಾಗಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೋಬೇಕ್ರಿ. ಅಷ್ಟೊತ್ತಿಗೆ ಆ ಟೈಮ್ನಾಗ ಅವು ಮೊದಲು ಹಾಕಿರ್ತೀವಲ್ಲ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಅವೆಲ್ಲನ ಅವು ಒಳ್ಳೆ ಸಾಫ್ಟ್ ಆಗಂಗೆ ಸರಿಯಾದ ರೀತಿ ಒಳಗೆ ಫ್ರೈ ಆಗಿರ್ತವೆ.
ಈಗ ಸರಿಯಾಗಿ ಹಸಿ ವಾಸನೆ ಹೋಗೋವರೆಗಿನ ಮತ್ತು ಕಂಪ್ಲೀಟಾಗಿ ಫ್ರೈ ಮಾಡ್ಕೊರಿ ಅದನ್ನು. ಒಂಚೂರು ಹಸಿ ವಾಸನೆ ಅನ್ನೋದು ಇರಬಾರ್ದು, ಅವಾಗ ಟೇಸ್ಟ್ ಭಾರಿ ಮನಗಂಡಾಗತ್ತೆ ರೀ. ಈಗ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಒಂಚೂರು ನಿಮ್ಗೆ ಇಷ್ಟ ಇದ್ರೆ ಒಂದು ಏನು ಗರಂ ಮಸಾಲೆ ಹಾಕೊಳ್ಳೋದಿದ್ರೆ ಹಾಕ್ಕೊಬೋದು. ನಾನು ಗರಂ ಮಸಾಲೆ ಹಾಕಕತ್ತಿಲ್ಲ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪುಡಿ ಹಾಕೀನಿ ರೀ ನಾನು, ಯಾಕಂದ್ರೆ ಟೇಸ್ಟು ಚಲೋ ಬರ್ತೈತಿ ಸಾಂಬಾರು ಪುಡಿ ಹಾಕೋದ್ರಿಂದ. ಈಗ ನೋಡ್ತಿರ್ಬೋದು ನೀವು, ಒಂಚೂರು ಆ ಸ್ಪೂನಿಲಿ ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡೀನಿ ರೀ. ಅರಿಶಿನ ಹಾಕ್ಕೊಂಡೀನಿ, ಉಪ್ಪು ಹಾಕೀನಿ ಅಷ್ಟೇ. ಈಗ ಮತ್ತೇನು ಹಾಕಂಗಿಲ್ಲ ಇದಕ್ಕೇನು ಜಾಸ್ತಿ ಮಸಾಲೆ ಹಾಕೋ ಅವಶ್ಯಕತೆ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ ಎಷ್ಟೇ ಮಾಡಿದರೂ ಕೂಡ. ಈಗ ನೋಡಿರಿ ಕುದಿಸಿಟ್ಕೊಂಡಿದ್ವಲ್ಲ ಹೆಸ್ರು ಕಾಳು, ಹೆಸ್ರು ಕಾಳನ್ನ ಇದಕ್ಕೂ ಮೆತ್ತಗೂ ಪೂರ್ತಿ ಕುದಿಸ್ಬೋದು ರೀ. ನಾನು ಸದ್ಯಕ್ಕೆ ಇಷ್ಟ ಕುದಿಸ್ಕೊಂಡೀನಿ, ಯಾಕಂದ್ರೆ ನಾವು ಕಟಕ್ ರೊಟ್ಟಿ ಜೊತೆ ತಿನ್ನೋಕೆ ಮಾಡಾಕತ್ತಿದ್ದೆ, ಹಾಗಾಗಿ ಇಷ್ಟಿದ್ರೆ ಸಾಕಾಗುತ್ತೆ. ಪರ್ಫೆಕ್ಟಾಗಿ ಹಾಕಿ ಮಿಕ್ಸ್ ಮಾಡಿರಿ ಒಂದು ಸರಿ. ಎಲ್ಲ ಮಸಾಲೆ ಹಾಕಿರ್ತೀವಲ್ಲ ತರಕಾರಿ ಅದ್ರ ಜೊತೆಗೆಲ್ಲ ಕಾಳು ಸರಿಯಾಗಿ ಮಿಕ್ಸ್ ಆಗಲಿ. ಅಲ್ಲಿವರೆಗೂ ಈ ಥರ ಸ್ವಲ್ಪ ಸೌಟಿಲ್ಲೇ ಏನದು ಒತ್ತಿ ಒತ್ತಿ ಸ್ಮ್ಯಾಶ್ ಅಂತಾರಲ್ಲ ರೀ, ಆ ಥರ ಮಾಡಿಕೊಂಡು ಮಿಕ್ಸ್ ಕೊಡಿರಿ ಒಂದು ಪೂರ್ತಿಯಾಗಿ ಚಲೋತ್ನಾಗಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಂದ ಸ್ವಲ್ಪ ನೀರು ಹಾಕೋಬೇಕು ಸ್ನೇಹಿತರೆ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕಲ್ರಿ ಅದ್ರ ತಕ್ಕನಾಗೆ ನಿಮ್ಗೆ ಎಷ್ಟು ಬೇಕೋ ಆ ಥರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಇದು ಅತಿ ಫುಲ್ ಗಟ್ಟಿ ಇದ್ರೂ ಅಷ್ಟು ಇದು ಅನ್ಸೋದಿಲ್ಲ, ಒಂಚೂರು ನೀರಿನ ಪ್ರಮಾಣ ಇರಲಿ ಹಾಕಿರಿ ಅಂದ್ರೆ ಚಲೋ ಆಗುತ್ತೆ. ಅಂದ್ರೆ ನೆಂಚ್ಕೊಳಕ್ಕೆ ಅದಕ್ಕೆಲ್ಲ ರೊಟ್ಟಿಗೆ ಅನ್ನಕ್ಕೆ ಎಲ್ಲದಕ್ಕೂ
ಅಂದರೆ ಸ್ನೇಹಿತರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಭಾಳ ರುಚಿಯಾಗಿರ್ತೈತೆ ರೀ. ಒಂದು ಸರಿ ಇದನ್ನು ನೀವು ಟ್ರೈ ಮಾಡಿ ನೋಡಿರಿ. ಈಗ ಎಲ್ಲದು ಹಾಕಿದಾಯ್ತು ಸ್ನೇಹಿತರೆ. ಇದನ್ನು ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕು, ಯಾಕಂದ್ರೆ ಕಾಳೊಳಗೆ ಉಪ್ಪು ಖಾರ ಎಲ್ಲನೂ ಕಾಳು ಹೀರ್ಕೋಬೇಕು. ಹಂಗಾಗಿ ಇದನ್ನು ಒಂದೆರಡು ನಿಮಿಷ ಎರಡು ಮೂರು ನಿಮಿಷ ಕುದಿಸನ್ರಿ. ಕುದಿಸಿಂದ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಚೂಟಿ ಹಾಕಿಬಿಟ್ರೆ ಏನಪ್ಪ ಅಂದ್ರೆ ಹೆಸ್ರು ಕಾಳಿನ tadka ಮಸ್ತಾಗಿ ರೆಡಿ ಆಗುತ್ತೆ ರೀ. ಎಷ್ಟು ರುಚಿ ಇರುತ್ತೆ ಗೊತ್ತು ರೀ. ಎಲ್ಲ ಕಾಳಿಗಿಂತ ಹೆಸ್ರು ಕಾಳಿಂದ ಪಲ್ಯ ಆಯಿತು, tadka ಆಯಿತು, ಸಾರಾಯ್ತು, ಮಸ್ತು ರುಚಿ ಇರ್ತವೆ. ತೊಗರಿಬೇಳೆ ಸಾರು, ತೊಗರಿಬೇಳೆ ಪಲ್ಯ ಮಿಕ್ಕಿದ್ದು ಯಾವುದಕ್ಕೆ ಹೋಲಿಸಿದ್ರು ಹೆಸ್ರು ಕಾಳಿಂದು ಹೆವಿ ಪ್ರೋಟೀನ್ ಇರ್ತೈತಿ, ಆಮೇಲೆ ರುಚಿ ಕೂಡ ಸಖತ್ತಾಗಿರ್ತೈತೆ ರೀ. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಬೇಕು ಒಂದು ಸರಿ ಟ್ರೈ ಮಾಡಿ ನೋಡ್ಬೋದು ನೀವು. ಈಗ ಕಂಪ್ಲೀಟಾಗಿ ರೆಡಿ ಐತೆ ಸ್ನೇಹಿತರೆ. ಎರಡು ಎರಡರಿಂದ ಮೂರು ನಿಮಿಷ ಕುದಿಸಿದ್ದೀನಿ. ಈ ಥರ ಆಗೈತೆ ನೋಡಿರಿ. ಅದ್ರ ಕಲರ್ ನೋಡಿರಿ, ಅದು ಬಂದಿರೋ ಸ್ಟ್ರಕ್ಚರ್ ನೋಡಿರಿ ಏನು ಸಖತ್ತಾಗಿ ಬಂದೈತಿ. ಕನ್ಸಿಸ್ಟೆನ್ಸಿ ಹಿಂಗೆ ಇರಬೇಕು ತಡ್ಕಾದು ಅಂದಾಗ ಎಲ್ಲದಕ್ಕೂ ಸಖತ್ತಾಗಿ ಕಾಂಬಿನೇಷನ್ ಆಗುತ್ತೆ. ಮುದ್ದೆ ಜೊತೆಗೆ ಬಿಸಿ ಅನ್ನ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ಇದನ್ನ ಹಾಕ್ಕೊಂಡು ತಿನ್ನಕತ್ತಿದ್ರೆ ಅಮೃತ ತಿನ್ನಂಗಿರುತ್ತೆ ಸ್ನೇಹಿತರೆ, ಸಖತ್ತಾಗಿರುತ್ತೆ. ಆಮೇಲೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾತ್ರ ಕಟಕ್ ರೊಟ್ಟಿ, ಕಟಕ್ ರೊಟ್ಟಿ ಜೊತೆ ಮಾತ್ರ ಇನ್ನೂ ಇನ್ನು ಎಷ್ಟು ಒಂದು ಎರಡು ರೊಟ್ಟಿ ತಿನ್ನೋರು ಒಂದು ಮತ್ತೊಂದು ನಾಲ್ಕು ರೊಟ್ಟಿ ಹೆಚ್ಚಿಗೆ ತಿಂತಾರೆ ರೀ, ಅಷ್ಟು ಚೆನ್ನಾಗಿರುತ್ತೆ ಇದು tadka ಮಾತ್ರ. ಈಗ ನಾನು ಊಟದ ಜೊತೆಗೆ ಸರ್ವ್ ಮಾಡಾಕತ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಸಲಾಡ್ ಅಂತೇಳಿ ತರಕಾರಿ ಇಟ್ಕೊಂಡು ಕಟಕ್ ರೊಟ್ಟಿ ಜೊತೆಗೆ ಹೆಸ್ರು ಕಾಳಿನ tadka ಒಂದೊಳ್ಳೆ ಊಟ ರೆಡಿ ಆಯಿತು. ಇದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್, ವಿಡಿಯೋ ನೋಡಿರಿ ಸ್ನೇಹಿತರೆ. ಯಾವ ಥರ ರೆಸಿಪಿ ಬೇಕಂತ ಕಮೆಂಟ್ ಮಾಡಿ ಹೇಳಿರಿ, ನಾನು ನಿಮ್ಮ ಜೊತೆಗೆ ಅದನ್ನ ಶೇರ್ ಮಾಡ್ಕೋತೀನಿ, ಮಾಡಿ ತೋರಿಸ್ತೀನಿ. Tata, bye bye, thanks for watching. ನಮಸ್ಕಾರ.